ಹೆಣಹುತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಈಗ ಹೆಚ್ಚಿನ ಸುದ್ದಿ ಬರ್ತಾ ಇದೆ ಸುಳ್ಳು ಸುದ್ದಿಯ ಪ್ರಚಾರ ಕೂಡ ಕಡಿಮೆ ಆದಂತೆ ಕಾಣ್ತಾ ಇದೆ ಅದರ ಜೊತೆಗೆ ಧರ್ಮಸ್ಥಳದ ರಕ್ಷಕರಿಲ್ಲ ಆ ರಕ್ಷಕರು ಕೂಡ ಭಯ ಪಡ್ತಾ ಇದ್ದಂತೆ ಕಾಣ್ತಾ ಯಾಕೆ ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಎಸ್ಐಟಿ ತನಿಖೆಯಿಂದ ಸಿಗುತ್ತಿರುವ ಕೆಲವು ಮಾಹಿತಿಗಳು ನನಗೂ ಎಸ್ ಐ ಟಿ ತನಿಖೆ ಬಗ್ಗೆ ಅನುಮಾನ ಆಯಿತು ಈಗ ನನಗನ್ನಿಸ್ತಾ ಇರೋದೇನು ಅಂದ್ರೆ ಸರ್ಕಾರ ಈ ಹಂತದಲ್ಲಿ ಪಂಚೇಂದ್ರಿಯಗಳನ್ನ ಮುಚ್ಚಿಕೊಂಡು ಕುತ್ಕೋಬೇಕು ಷಡ್ಯಂತ್ರ ಇನ್ನೊಂದು ಮಾತಾಡೋ ಮೊದಲೇ ನಿರ್ಸ್ಬೇಕು ಯಾಕೆ ಅಂತ ನಾನು ಹೇಳೋದಕ್ಕೆ ಕಾರಣ ಆಯ್ತು ಒಂದು ಮಹತ್ತರ ವಿಚಾರ ಬೆಳಕಿಗೆ ಬಂದಿದೆ ಅದು ಎಸ್ ಐ ಟಿ ತನಿಖೆ ಅದೇನು ಒಂದು ನಾನು ಬಹಳ ಸಂದರ್ಭದಲ್ಲಿ ಹೇಳ್ತೇನೆ ಇದು ಹೆಣಹೂತ ಪ್ರಕರಣ ಮತ್ತು ಹೆಣ ಸಾಗಾಟ ಮಾಡಿದ ಪ್ರಕರಣ ಈ ಪ್ರಕರಣದ ಸೆಂಟರ್ ಪಾಯಿಂಟ್ ಅಷ್ಟೇ ಒಂದು ಹೆಣ ಹೂತಿದ್ದು ಮತ್ತೊಂದು ಪೋಸ್ಟ್ ಮಾರ್ಟಮಿಗಾಗಿ ಹೆಣಗಳನ್ನ ಮಂಗಳೂರಿಗೆ ತೆಗೆದುಕೊಂಡು ಹೋಗಿ ಒಂದು ಪರ್ಟಿಕ್ಯುಲರ್ ಆದ ಖಾಸಗಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಹೊರ ತೆಗೆದುಕೊಂಡು ಬಂದಿತ್ತು ಈಗ ಎಸ್ ಐ ಟಿ ಬೆಳತಂಗಡಿ ಗ್ರಾಮ ಪಂಚಾಯಿತಿಯಲ್ಲಿದ್ದಂತ ಯು ಡಿ ಆರ್ ಏನಿದೆ ಯು ಡಿ ಆರ್ ಅಂದ್ರೆ ಗೊತ್ತಲ್ವಾ ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್ ಅಂತ ಅದು ಯು ಡಿ ಆರ್ ಅನ್ಐಡೆಂಟಿಫೈಡ್ ಗುರುತಿಸಲಾಗದ ಡೆತ್ ರಿಪೋರ್ಟ್ ಸಾವಿನ ವರದಿಗಳು ಯು ಡಿ ಆರ್ ಅಂದ್ರೆ ಏನಾಗಿರುತ್ತೆ ಅಂದ್ರೆ ಸಾಧಾರಣವಾಗಿ ಎಲ್ಲಾದರೂ ಅನಾಮಧೇಯ ಹೆಣ ಸಿಕ್ಕಿದ್ರೆ ಆ ಹೆಣವನ್ನ ಗುರುತಿಸಲಾಗದ ಹೆಣ ಅನ್ನುವ ತೀರ್ಮಾನಕ್ಕೆ ಬರ್ತಾರೆ ಅದಕ್ಕೆ ಯಾರು ಬಾಪ್ ನೈ ಪೊಕಾರ್ ಅಂತಾರೆ ಅದಕ್ಕೆ ಯಾರು ಸಂಬಂಧ ಪಡೋ ಇಲ್ದಿದ್ರೆ ಅದನ್ನ ಒಂದು ವರದಿಯನ್ನು ಮಾಡಲಾಗುತ್ತೆ ಅದ ಮಾಡಿದ ಮೇಲೆ ಅದು ವರದಿ ಇರುತ್ತೆ ಎಸ್ ಐ ಟಿ ಇಡೀ ಈ ತನಿಖೆಯ ಸಂದರ್ಭದಲ್ಲಿ ಒಂದ್ ಕಡೆ ಈ ಬುರುಡೆ ಪ್ರಚಾರಗಳ ಇದರ ನಡುವೆ ಈ ಚಿನ್ನಯ್ಯ ಹೇಳಿದಂತಹ ಸ್ಥಳಗಳಲ್ಲಿ ನಾವು ಶವ ಹೋಗುತ್ತಿದ್ದಿದ್ಯಾ ಅಂತ ತೆಗೆದು ಅದು ಒಂದೇ ಅಲ್ಲ ತೆಗಿಯೋದಕ್ಕೆ ಟ್ರೈ ಮಾಡಿದ್ದು ಅದಕ್ಕಿಂತ ಬಹಳ ಇಡೀ ಈ ಘಟನೆಗೆ ಮಹತ್ತರವಾದ ಒಂದು ತಿರು ದೊರಕಿದ್ದು ಬೆಳತಂಗಡಿ ಗ್ರಾಮ ಪಂಚಾಯಿತಿಯಲ್ಲಿರುವ ಯು ಡಿ ಆರ್ ರಿಪೋರ್ಟ್ಗಳು ಆ ರಿಪೋರ್ಟ್ ಅನ್ನ ಅಧ್ಯಯನ ಮಾಡಿ ತೆಗೆದುಕೊಂಡಾಗ ಮೊದಲ ಬಾರಿಗೆ ಎಸ್ ಐ ಟಿ ಅಧಿಕಾರಿಗಳಿಗೆ ಆಘಾತ ಆಯ್ತು ಅಂತಿಂತ ಆಘಾತ ಅಲ್ಲ ಆಘಾತ ಆಯ್ತು ಯಾಕೆ ಏನು ಆ ವರದಿಗಳಲ್ಲಿ ಬಹಳಷ್ಟು ಬಿಸಿ ಅನುಮಾನಗಳು ಸಂಶಯಾಸ್ಪದ ಸಾವುಗಳು ಇತ್ತು ಅನುಮಾನದ ಮತ್ತು ಸಂಶಯಾಸ್ಪದ ಆ ಸಂಶಯಾಸ್ಪದ ಸಾವುಗಳನ್ನ ನೋಡ್ತಾ ಇದ್ದಾಗ ತೆಗೆದುಕೊಂಡಾಗ ಅವರಿಗೆ ಎಸ್ಐ ಟಿ ಅಧಿಕಾರಿಗಳಿಗೆ ಇನ್ನೇನು ಇದೆ ಅನ್ನೋ ಪ್ರಾರಂಭ ಆಯ್ತು ಆ ದಿಸೆಯಲ್ಲಿ ಅವರು ಯುಸಿ ತನಿಖೆಯನ್ನು ಮುಂದುವರೆಸ್ತಾರೆ ಅದೇ ಸಂದರ್ಭ ಚಿನ್ನಯ್ಯ ಒನ್ ಏಟಿ ತ್ರೀ ಪ್ರಕಾರ ನ್ಯಾಯಾಧೀಶರ ಎದುರು ಎರಡನೇ ಹೇಳಿಕೆ ಕೊಟ್ಟ ಅದು ಕೂಡ ಎಸ್ಐ ಟಿ ಅವರಿಗೆ ಶಾಕಿಂಗ್ ಆಗಿತ್ತು ಯಾಕೆಂದ್ರೆ ಆತ ಎಸ್ ಅಧಿಕಾರಿಗಳ ಮುಂದೆ ಮಾತನಾಡೋದು ಒಂದಾಗಿದ್ರೆ ಆತ ನ್ಯಾಯಾಧೀಶರ ಮುಂದೆ ಮಾತನಾಡಿದ್ದೇನೆ ಪ್ರಥಮ ಬಾರಿಗೆ ಆತ ನ್ಯಾಯಾಧೀಶರ ಮುಂದೆ ನೀಡಿದ ಹೇಳಿಕೆಗೂ ಎರಡನೇ ಬಾರಿ ಒನ್ ಏಟಿ ತ್ರೀ ಮೂಲಕ ಕೊಟ್ಟಂತ ಹೇಳಿಕೆಗೂ ಅಗಾಧವಾದ ಸಾಮ್ಯತೆ ಇತ್ತು ಅದು ಅಧಿಕಾರಿಗಳ ಶಾಕ್ ಆಯ್ತು ಅರೆ ನಮ್ಮ ಜೊತೆ ಹೀಗೆ ಹೇಳ್ತಿದ್ರೆ ನ್ಯಾಯಾಧೀಶರ ಮುಂದೆ ಎಸ್ ಅದು ಒನ್ ಏಟಿ ತ್ರೀ ಪ್ರಕಾರ ಹೇಳಿದ್ರು ಲೇಔತ ಏನ್ ಹೇಳಬೇಕ ಗೊತ್ತಾ ನಾನು ಒಂದೇ ಸ್ಥಳದಲ್ಲಿ ಹತ್ತು ಹೆಣಗಳನ್ನ ಊತಿದ್ದೀನಿ ತೋರಿಸ್ತೀನಿ ಅಂತ ಇದೇನಾಯ್ತು ಅಂದ್ರೆ ನ್ಯಾಯಾಧೀಶರ ಮುಂದೆ ಹೇಳಿಕೆ ನೀಡುವಾಗ ಪೊಲೀಸರು ಇರಲ್ಲ ಇದನ್ನ ಅರ್ಥ ಮಾಡ್ಕೊಳ್ಳಿ ನ್ಯಾಯಾಧೀಶರ ಮುಂದೆ ಮತ್ತೆ ನ್ಯಾಯಾಧೀಶರು ಅದನ್ನ ಟೈಪ್ ಹೊಡೆಯುವ ಸಿಬ್ಬಂದಿ ಒಬ್ಬರು ಇರಬಹುದಷ್ಟೆ ಇನ್ಯಾರು ಇರಲ್ಲ ಆ ಹೇಳಿಕೆ ಏನಿದೆ ಇದು ಸಂಬಂಧಪಟ್ಟಿದ್ದು ಎಸ್ ಐ ಟಿ ಅಧಿಕಾರಿಗಳಿಗೆ ತಲುಪಿದಾಗ ಅವ್ರಿಗಿನ್ನೂ ಶಾಕ್ ಆಯ್ತು ಯಾಕಂದ್ರೆ ಕೆಲವು ಅಂಶಗಳು ಏನಿದೆ ಅಂತ ಆಘಾತಕಾರಿಯಾದ ಅಂಶಗಳು ಇದ್ದುವಂತೆ ಇದೆಯಾ ಅದ್ ಆದ್ಮೇಲೆ ಎರಡು ದಿನದ ಕಾಲ ಶಿವಮೊಗ್ಗ ಹ್ಮ್ ಜೈಲ್ ಇದೆ ಆ ಜೈಲ್ ನಲ್ಲೇನೆ ಈ ಚಿನ್ನ ವಿಚಾರಣೆ ನಡೆಸಿ ಮಾಹಿತಿಗಳನ್ನ ಪಡ್ಕೊಂಡ್ರು ಯಾಕಂದ್ರೆ ಯಾವತ್ತು ಒನ್ ಏಟಿ ತ್ರೀದಲ್ಲಿ ಏನ್ ಬರುತ್ತಲ್ಲ ಅದನ್ನ ಒನ್ ಏಟಿ ಪ್ರಕಾರ ರೆಕಾರ್ಡ್ ಮಾಡಬೇಕಾಗತ್ತೆ ದಾಖಲೆ ಮಾಡ್ಬೇಕಾಗತ್ತೆ ಈ ಒನ್ ಏಟಿ ಪ್ರಕಾರ ಪೊಲೀಸರು ಅದನ್ನ ದಾಖಲೆ ಮಾಡ ಇದೇ ಸಂದರ್ಭದಲ್ಲಿ ಈ ನೋಡಿ ವೇ ಆಫ್ ಇನ್ವೆಸ್ಟಿಗೇಷನ್ ನಾವು ಅರ್ಥ ಮಾಡ್ಕೋಬೇಕು ಏನ್ ಮಾಡಿದ್ರು ಗೊತ್ತಾ ಸೊ ಈ ಒಂದು ಗುರುತಿಸಲಾಗದ ಹೆಣಗಳ ಕಥೆ ಇದೆಯಲ್ಲ ಹೆಣ ಸಾಗಾಣಿಕೆ ಅದನ್ನ ಇದು ಮಾಡೋದಕ್ಕೆ ಅವರು ತಕ್ಷಣ ಐ ಟಿ ಪೊಲೀಸ್ ಮಾಡಿದ್ದು ಇನ್ನು ಎರಡು ಧಾರ್ಮಿಕ ಕೇಂದ್ರಗಳಲ್ಲಿ ಯು ಡಿ ಆರ್ ಪ್ರಕರಣ ಎಷ್ಟಿದೆ ಹೇಗಿದೆ ಅಂತ ನೋಡಿದ್ದು ಅದು ಒಂದು ಧರ್ಮಸ್ಥಳ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಇನ್ನೊಂದು ಕೊಲ್ಲೂರು ಈ ಎರಡು ಪ್ರದೇಶಗಳಲ್ಲಿ ಹೇಗಿದೆ ಅಂತ ಅದಕ್ಕೆ ಕಾರಣ ಇತ್ತು ಯಾಕಂದ್ರೆ ಸಾಧಾರಣವಾಗಿ ಧರ್ಮಸ್ಥಳಕ್ಕೆ ಹೋದ ಭಕ್ತರು ಅವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ ಸ್ವಲ್ಪ ಏನೋ ಸ್ವಲ್ಪ ಇದ್ರೆ ಕೊಲ್ಲೂರಿಗೆ ಹೋಗ್ತಾರೆ ಇದು ಒಂದು ಒಂದು ಹೋಗುವ ದಾರಿ ಸೊ ಹಾಗಿದ್ರೆ ಪ್ಯಾಟರ್ನ್ ಹೇಗಿದೆ ಅಂತ ನೋಡ್ಬೇಕು ಅಂತ ಹೇಳಿ ಎಸ್ ಐ ಟಿ ಅವರು ಸೊ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರುವ ಯು ಡಿ ಆರ್ ರಿಪೋರ್ಟ್ ಇದೆಯಲ್ಲ ಅದನ್ನು ತೆಗೆದುಕೊಂಡು ಅಧ್ಯಯನ ಮಾಡಿ ಅದರಂತೆ ಕೊಲ್ಲೂರ್ನಲ್ಲಿ ಯು ಡಿ ಆರ್ ರಿಪೋರ್ಟ್ ಏನಿದೆ ಅದನ್ನು ತೆಗೆದುಕೊಂಡು ಅಧ್ಯಯನ ಮಾಡಿ ಆವಾಗ ಅವ್ರಿಗೆ ಗೊತ್ತಾಗಿದ್ದು ಉಳಿದ ಎರಡು ಕ್ಷೇತ್ರಗಳಲ್ಲಿ ಇದ್ದಂತೆ ಯು ಡಿ ಆರ್ ರಿಪೋರ್ಟ್ ಏನಿದೆ ಅದಕ್ಕೆ ಒಂದು ಪ್ಯಾಟರ್ನ್ ಅನ್ನೋದಿಲ್ಲ ಅವಾಗ ಅವಾಗ ಎಲ್ಲೋ ಎಲ್ಲೋ ಆಗ್ತಾ ಇತ್ತು ಯಾವುದೇ ಒಂದು ಪ್ರಕರಣ ಕೂಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಾಗಲಿ ಅಥವಾ ಕೊಲ್ಲೂರ್ನಾಗ್ಲಿ ಸಂಶಯಾಸ್ಪದವಾಗಿರ್ಲಿಲ್ಲ ಯಾವುದು ಯುಡಿಆರ್ ರಿಪೋರ್ಟ್ ಅನ್ ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್ ಗುರುತಿಸಲಾಗದ ಸಾವಿನ ವರದಿಗಳು ಅದರಲ್ಲಿ ಇರಲಿಲ್ಲ ಆದ್ರೆ ಧರ್ಮಸ್ಥಳದ ಯಾವುದು ಯುಡಿಆರ್ ರಿಪೋರ್ಟ್ಗಳಿವೆ ಅದರಲ್ಲಿ ಕೆಲವು ಪ್ರಕರಣಗಳು ತೀವ್ರ ರೂಪದ ತನಿಖೆ ಮಾಡಲೇಬೇಕು ಅನ್ನುವುದಕ್ಕೆ ಪೂರಕವಾದ ಅಂಶಗಳನ್ನು ಒಳಗೊಂಡಿತ್ತು ಅಂದ್ರೆ ಬಿಸಿ ದೆಟ್ಟ ನೀವು ಎಲ್ಲೋ ಕುಣಕ್ಕೆ ಹೋದ್ರೆ ಯಾರೋ ಒಂದ್ ದಿವಸ ಹೋಗಿ ಹೋಗಿರ್ಬೋದು ಯಾವುದೋ ಒಂದು ಐಡೆಂಟಿಫೈಡ್ ಸೇವಾ ಸಿಕ್ಕಿರ್ಬೋದು ಅದೇ ರೀತಿ ಕೊಲ್ಲೂರಿನಲ್ಲಿ ಯಾವುದೋ ಒಂದು ಸಿಕ್ಕಿರ್ಬೋದು ಅದಕ್ಕೊಂದು ಪ್ಯಾಟರ್ನ್ ಇರಲಿಲ್ಲ ಯಾವಾಗ ಯಾವಾಗ ಸಂಬಂಧಿಸಿದೆ ಆದ್ರೆ ಧರ್ಮಸ್ಥಳದಾಗ ಏನು ಬೆಳ್ತಂಗಡಿ ಆ ಯೂರಿಯಾ ಪ್ರಕರಣದಲ್ಲಿ ಒಂದು ಪ್ಯಾಟರ್ ಅದು ಅಧಿಕಾರಿಗಳಿಗೆ ಶಾಕ್ ಈ ಈಗ ಇಲ್ಲಿ ಸಮಥಿಂಗ್ ಫಿಶಿ ಇಲ್ಲೇನೋ ಬೇರೆ ಇದೆ ವಿಲ್ ಹಾವ್ ಟು ಇನ್ವೆಸ್ಟಿಗೇಟ್ ಮೋರ್ ಅನ್ನುವ ತೀರ್ಮಾನಕ್ಕೆ ಐ ಟಿ ಪೊಲೀಸರು ಬಂದ್ರು ಇದೇ ಸಂದರ್ಭದಲ್ಲಿ ಆ ಒಬ್ಬನು ಸಿರ್ಸಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಬಂದಿದ್ದಲ್ಲ ಗೌಡಾಜಿ ಗೊತ್ತಲ್ವಾ ಬಂದ್ಬಿಟ್ಟು ಎಲ್ಲರನ್ನು ಹೆದರಿಸ್ತಿದ್ದ ನೋಡಿ ಸಾಕ್ಷಿದಾರನ ನಾವು ಎಂತ ದುಷ್ಟ ಆಗಿದ್ದ ಅಂದ್ರೆ ಅವನು ಆ ಪೊಲೀಸ್ ಇನ್ಸ್ಪೆಕ್ಟ್ರು ಅವ್ನ್ ಏನ್ ಮಾಡ್ತಿದ್ದಂತೆ ಈ ಎನ್ಕ್ವೈರಿ ಮಾಡ್ಬೇಕಾದ್ರೆ ಯೂಸುವಲಿ ಈಗೆಲ್ಲ ಏನ್ ಗೊತ್ತಾ ನಿಮ್ಗೆ ಕ್ಯಾಮ್ರಾ ಇಟ್ಟಿರ್ಬೇಕು ಅಂತ ಆತ ಕ್ಯಾಮ್ರಾ ಇದ್ದಾಗ ಬಹಳ ಸಜ್ಜನಂತಿಯು ಸುಭಗನಂತಿಯು ಪ್ರಶ್ನೆ ಕೇಳ್ತಿದ್ದಂತೆ ಯಾವ ಕ್ಯಾಮ್ರಾ ಆಫ್ ಮಾಡ್ಕೊಂಡು ಏಯ್ ನನ್ ಮಗನೇ ಸಿಕ್ಕಾಕ ಬಿಡ್ತೀಯಾ ಹೋಗ್ತೀಯ ಸಾಕ್ಷಿದಾರನ ಹೆದರ್ಸೋದು ಲೇ ಹುಷಾರಿ ಆಟ ಆಡ್ಬೇಡ ಹ ಯಾರ ಜೋ ಗೊತ್ತಾ ನಿನಗೆ ಅಂತಿದ್ದಂತೆ ಆ ರೀತಿ ಮಂಡ್ಯದ ಚಿಕ್ಕ ಕೆಂಪಮ್ಮನ ಯಾರ್ನೋ ಅವ್ರು ಎದರ್ಸಿದ್ದು ಆ ಹೆಣ್ಮಗಳು ಮಹಾನ್ ಗಟ್ಟಿಗಿತ್ತು ಕಡ್ರಿ ಕ್ಯಾರೆ ಮಾಡಿಲ್ಲ ಅವನು ಇದು ಇದು ನೆಕ್ಸ್ಟ್ ಏನಾಯ್ತು ಅಂತ ಹೇಳ್ತೀನಿ ಸೊ ಹೀಗ್ ಮಾಡ್ತಿದ್ದ ಅವನನ್ನ ಈಗ ವಾಪಸ್ ಸಿರ್ಸಿ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಕಳಿಸ್ಲಾಗಿದೆ ಅಂದ್ರೆ ಎಸ್ ಐ ಟಿ ಕೆಲಸಿಂದ ಅವನ್ನ ವಿಮುಕ್ತ ಪಡಿಸ್ಲಾಗಿದೆ ಇದು ಮೋಸ್ಟ್ ಇಂಟ್ರೆಸ್ಟಿಂಗ್ ಅಂಡ್ ಇದು ಡೆವಲಪ್ಮೆಂಟ್ ಆಗ್ಬೇಕಿತ್ತು ಅಂತ ಅದಾದ್ಮೇಲೆ ಇನ್ನೊಂದು ಕೆಲಸವನ್ನು ಕೂಡ ಎಸ್ ಐ ಟಿ ಪೊಲೀಸ್ ಮಾಡಿದ ಅದೇನು ಅಂದ್ರೆ ಈ ಚಿಕ್ಕ ಕೆಂಪಮ್ಮಿಗೆ ಮತ್ತೆ ಎನ್ಕ್ವೈರಿ ಬರುವಂತೆ ಸೂಚನೆ ಕೊಟ್ಟಿದ್ದಾರೆ ಯಾಕಂದ್ರೆ ಹಿಂದೆ ಹಿಂದೆ ಆ ಹೆಣ್ಮ ಗಟ್ಟಿಗಿಂತ ಕ್ಯಾರೆ ಮಾಡಲ್ಲ ಅವ್ರು ಅದ್ಭುತವಾದ ಹೆಣ್ಮಗಳು ಎರಡ್ಸಾಪ್ತು ಅವರ ಅವ್ರು ಒಂದ್ಸಲ ಬಂದ ಒಳಗೆ ಬಂದಾರಂತೆ ಅವ್ರು ಮಂಡ್ಯದಿಂದ ಏ ಬೇಡ ಹೋಗಿರಿ ಇವತ್ತಿಂದ ಹೋಗ್ಲು ಮತ್ತೆ ಎರಡ್ಸಾಪ್ ಬನ್ನಿ ಅಂತ ಆವಾಗ್ಲು ಬಿಟ್ಟಿಲ್ಲ ಅವ್ರು ಕೂಡ ಹೆಣ್ಮಗಳು ಧರ್ಮಸ್ಥಳಕ್ಕೆ ಹೋಗ್ಲು ಅಲ್ಲಿ ಈಗ ಹೇಳ್ದಲ್ಲ ಎತ್ತಿದ್ದ ಎಸ್ ಐ ಹಿಂದೆ ವಾಪಸ್ ಕಳಿಸೋರು ಅವನು ಬೆದರಿಕೆ ಒಡದ ಅಂತ ಹೇಳಲಾಗ್ತಾ ಇತ್ತು ಅದ್ರ ಜೊತೆಗೆ ಅವ್ರಿಗೆ ಕೊಟ್ಟಿರುವಂತ ಆಹಾರ ಇದೆಯಾ ಅದನ್ನ ಅವರು ಪ್ಲೇಟ್ ತೆಗೆದು ಹೋಗ್ಬಿಟ್ಟು ನಾನು ಇಂತ ಊಟ ಎಲ್ಲ ಮಾಡಲ್ಲ ನಾನು ನನ್ನ ಊಟ ಹೇಗೆ ಬೇಕು ಗೊತ್ತಿಟ್ಟು ಊಟ ಮಾಡಿಲ್ಲ ಅವ್ರು ಕ್ಯಾನೆ ಮಾಡಿಲ್ಲ ಹೆಣ್ಣು ಅವರನ್ನ ಈಗ ಮತ್ತೆ ವಿಚಾರಣೆಗೆ ಎಸ್ ಐ ಟಿ ಕರೆದಿದ್ದಾರೆ ಅಂದ್ರೆ ಮೊದಲು ಮಾಡಿದ ಎನ್ಕ್ವೈರಿ ಸಂದರ್ಭದಲ್ಲಿ ಅವ್ರ ಜೊತೆ ಮಿಸ್ ಬಿಹೇವ್ ಮಾಡಲಾಗಿತ್ತು ಅದು ಕ್ಯಾಮ್ರಾ ಆಫ್ ಮಾಡಿ ಎಸ್ ಐ ಟಿ ಇದ್ದಂತ ಈ ಮಂಡ್ಯ ಅದನ್ನು ಮಂಡ್ಯದವರು ಇನ್ಸ್ಪೆಕ್ಟರ್ ಸೊ ಅವರು ನಡೆಸಿದ್ದಲ್ಲಿ ಪುನರ್ ವಿಚಾರಣೆ ಮಾಡಲಾಗುತ್ತೆ ಅಂದ್ರೆ ಎಸ್ ಇದು ಬಹಳ ಮಹತ್ವದ ಬೆಳವಣಿಗೆ ಅಂತ ಬಹಳ ಮಹತ್ವದ ಬೆಳವಣಿಗೆ ಸೊ ಇಡೀ ಈ ತನಿಖೆ ಏನಿದೆ ಅದು ಪ್ರಾಪರ್ ದಾರಿಯಲ್ಲಿ ಸರಿಯಾದ ದಾರಿಯಲ್ಲಿ ಸಾಗುವ ಎಲ್ಲ ಲಕ್ಷಣ ಕಾಣ್ತಾ ಇದೆ ಹೋಗೇ ಹೋಗುತ್ತೆ ಪ್ರಣವ್ ನಾ ಹೇಳಿದೆ ಇಡೀ ಈ ಧರ್ಮಸ್ಥಳ ಪ್ರಕರಣದಲ್ಲಿ ನೀವು ನಂಬಿಕೆ ಇಟ್ಕೊಳ್ಳೋದಾದ್ರೆ ಇಬ್ರು ಮೇಲೆ ಮಾತ್ರ ಸೊ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅಧಿಕಾರಗಳಲ್ಲಿ ಪ್ರಣವ್ ಮಹಂತಿ ಅವರಿಬ್ರು ಗಟ್ಟಿಯಾಗಿದ್ರೆ ಆಗುತ್ತೆ ಯಾಕೆ ಈ ಮಾತನ್ನ ಹೇಳಿದೆ ಅಂತಂದ್ರೆ ಇನ್ನೊಂದೇನ್ ಗೊತ್ತಾ ಅದನ್ನು ಹೇಳ್ತೀನಿ ನಿಮ್ಗೆ ಕೆಲವು ಈ ಸೌಜನ್ಯಾಪರ ಹೋರಾಟಗಾರರು ನಮ್ಮ ಎಡಪಂಥೀಯ ಸ್ನೇಹಿತರಿದಾರಲ್ಲ ಅವ್ರು ಸಿದ್ದರಾಮಯ್ಯ ನೋಡಕ್ ಕೊಡ್ತಿರತ್ತೆ ಅವ್ರು ನನ್ ದೂರವಾಣಿ ಮೂಲಕ ತಿಳಿಸಿದ್ದು ಅದು ಹೋದ ಸಂದರ್ಭದಲ್ಲಿ ನೋಡಿ ಧರ್ಮಸ್ಥಳ ಏನಿದೆ ಇದು ಇಂಡಿಪೆಂಡೆಂಟ್ ಆಗಿ ತನಿಖೆ ನಡೀಬೇಕು ಯಾರ ಒತ್ತಡ ಇಲ್ದಿದ್ದಾಗ ಅವ್ರಿಗೆ ಸ್ವಾತಂತ್ರ್ಯ ಕೊಡಿ ಅಂತ ಹೇಳಕ್ ಹುಡುಗಿದ್ರು ಆವಾಗ ಸಿದ್ದರಾಮಯ್ಯಂತೆ ದಯವಿಟ್ಟು ಆ ವಿಚಾರ ಅಂತ ಪ್ರಸ್ತಾಪ ಮಾಡಬೇಡಿ ಬೇಡ ದಯವಿಟ್ಟು ಪ್ರಸ್ತಾಪ ಮಾಡಬೇಡಿ ಅಂತ ಹೇಳಿದ್ರು ಯಾಕಂದ್ರೆ ಆ ರೀತಿಯ ಪ್ರೆಷರು ಡೆವಲಪ್ಮೆಂಟ್ ಇದೆ ಅಂತ ಅವ್ರು ಹೇಳೋದಕ್ಕೆ ಟ್ರೈ ಮಾಡಿದ್ರು ಸೊ ಅವ್ರು ನನಗೂ ಕೂಡ ಫೋನ್ ಮಾಡಿದ ಹೇಳಿದ್ರು ನೋಡಿ ನೀವೇನಾದ್ರು ಸಿಎಂ ಹೇಳ್ಬೋದು ನೋಡಿ ಸೊ ಅಂದ್ರೆ ನಾನು ಹೇಳಿದೆ ಸಿದ್ಧ ಅವರು ಸಿದ್ದರಾಮಯ್ಯ ಅವ್ರು ಅದನ್ನು ಕೇಳಕ್ಕೆ ಸಿದ್ಧ ಇಲ್ಲ ಅಂದ್ರೆ ನೀವ್ ಹೇಳಿದ್ರು ಅಂತ ನಾ ಹೇಳಿದ್ರು ಅಂತ ಈ ಐ ತಿಂಕ್ ಈಸ್ ಇನ್ ಸಮ್ ಪ್ರೆಷರ್ ಅನ್ಸುತ್ತೆ ಅಂದ್ರೆ ಅವರು ಇಡೀ ಸಚಿವ ಸಂಪುಟದಲ್ಲಿ ಈ ಧರ್ಮಸ್ಥಳದ ವಿಚಾರವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವ ಒಂದು ದಿಟ್ಟ ನಿಲುವಿದೆಯಲ್ಲ ಅದು ಸಿದ್ದರಾಮಯ್ಯ ಅವರದ್ದು ಮಾತ್ರ ಕಾಣುತ್ತೆ ಅದು ಒಂಟಿ ಧ್ವನಿಯಾದಂತೆ ಕಾಣುತ್ತೆ ಉಳಿದವರೆಲ್ಲ ಟ್ರೈ ಮಾಡ್ಬಿಟ್ಟು ಎಟ್ ಎನಿ ಕಾಸ್ಟ್ ಎನಿ ಕಾಸ್ಟ್ ಮುಚ್ಚಾಕ್ಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಈಗ ಅದನ್ನೇ ಅದು ಇನ್ನು ಎಸ್ಐ ಟಿ ಒಳಗಡೆಗೂ ನೋಡಿ ನಮ್ಗೆ ಬೇಕಾದವನು ತೂರ್ ಬಿಟ್ಟಿದಾರಲ್ಲ ದಪ್ಪಿದಾರಲ್ಲ ತನಿಖೆಯನ್ನು ತಪ್ಪಿಸೋದಕ್ಕೆ ಸೊ ಇನ್ನು ಎಲ್ಲ ನೋಡಿ ಎಲ್ಲ ಕೂಡ ಪ್ರಣವ ಮಂತ್ರಿ ಬಂದ್ಬಿಟ್ಟು ತನಿಖೆ ಮಾಡಕ್ಕಾಗಲ್ಲ ಅವ್ರಿಗೆ ಬೇರೆ ಜವಾಬ್ದಾರಿಯನ್ನು ಕೊಟ್ಟಿದ್ರಿಂದ ಅವ್ರು ವೀಕ್ ಎಂಟಿಗೆ ಬರ್ತಾರೆ ಹ್ಯಾಂಗ್ ಆಯ್ತು ನೋಡ್ತಾರೆ ಆದ್ರೆ ಕೆಳಗಿರೋ ಸರಿ ಇರ್ಬೇಕಲ್ವಾ ಕೆಳಗಿರೋರು ಸರಿ ಇರಬೇಕು ಆ ಕೆಳಗಿರುವವರು ಇರ್ಲಿಲ್ಲ ಈಗ ಅದನ್ನು ಸರಿಪಡಿಸ್ಬೇಕು ಅಂತ ಮೊಹಂತಿ ಅವರಿಗೆ ಅದು ಸತ್ಯ ಕಾಣುತ್ತೆ ದಿಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಸೊ ಆ ಕಾರಣಕ್ಕಾಗಿ ನಾವು ಸಿದ್ದರಾಮಯ್ಯ ಅವ್ರ ಮೇಲೆ ಪ್ರಣವ್ ಮಾಂತಿ ಮೇಲೆ ನಂಬಿಕೆ ಇಟ್ಕೋಬಹುದು ಅನ್ಸುತ್ತೆ ದೆನ್ ಸತ್ಯ ಹೊರಗೆ ಬರಬಹುದು ಇದೇನಿದೆ ಇದು ಬಹಳ ಮಹತ್ವದ ಬೆಳವಣಿಗೆಗಳು ಒಂದು ಯೂರಿಯಾ ರಿಪೋರ್ಟ್ ಇದೆ ಅದು ಬೇರೆ ಕಡೆ ಕು ಸುಬ್ರಹ್ಮಣ್ಯ ಕೊಲ್ಲೂರು ಇಲ್ಲಿ ಅಲ್ಲಿ ಯು ಡಿ ಆರ್ ಧರ್ಮಸ್ಥಳದ ಯು ಡಿ ಆರ್ ರಿಪೋರ್ಟ್ಗೂ ಇರುವ ವ್ಯತ್ಯಾಸ ಅದೇ ಒಂದು ಕ್ಲೂ ಅಂತ ಅದೇ ಕ್ಲೂ ಅದು ಸತ್ಯದೆಡೆಗೆ ಹೋಗೋದಕ್ಕೆ ಐ ಟಿ ಅಧಿಕಾರಿಗಳಿಗೆ ಹೆಚ್ಚಿನ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ಅಂತ ಅನ್ಸುತ್ತೆ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ ಇನ್ನೊಂದು ವಿಚಾರ ಬರ್ತೀನಿ ಹಾಗೆಯೇ ಪ್ರತಿ ಇದರಲ್ಲಿ ಈ ಧರ್ಮಸ್ಥಳದ ವಿಚಾರ ಇದೆಯಲ್ಲ ಅದರ ಪ್ರತಿ ಪ್ರತಿ ಡೆವಲಪ್ಮೆಂಟ್ ಅನ್ನು ತಮ್ ತಲುಪಿಸೋದಕ್ಕೆ ಟ್ರೈ ಮಾಡ್ತೇನೆ ವಾಹಿನಿಯನ್ನು ನನ್ನ ವಾಹಿನಿಯನ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಪ್ರೆಸ್ ಮಾಡಿ ಮಾಡಿಬೇಡಿ ಹಾಗೆ ಸಾಧು ಜನರಿಗೆ ಶೇರ್ ಮಾಡಿ ಇದು ಇನ್ನೆಲ್ಲೂ ಸಿಗಲ್ಲ ನಾನ್ ಕೊಡುವ ಮಾಹಿತಿ ನಾನ್ ಮಾತ್ರ ಕೊಡಬೇಕು ನಾನ್ ಮಾಡುವ ವಿಶ್ಲೇಷಣೆ ನಾನ್ ಮಾತ್ರ ಮಾಡಕ್ ಸಾಧ್ಯ ಆದ್ರಿಂದ ಆದಷ್ಟು ಶೇರ್ ಮಾಡಿ ಸಾಧ್ಯ ಆದರೆ ಸಹಾಯ ಮಾಡಿ ಸ್ವತಂತ್ರ ಪತ್ರ ಉದ್ಯಮನ ಉಳಿಸಿ ನನ್ನನ್ನು ಆಶೀರ್ವದಿಸಿ ಎಲ್ಲರಿಗೂ ನಮಸ್ಕಾರ